ಅಣ್ಣ, ಎಲ್ಲರೂ ಕಷ್ಟಪಟ್ಬಿಟ್ಟು ಒಂದು ಸಣ್ಣ ಸಂದೇಶನ ಕಳಿಸಿದ್ವಿ ನಮ್ಮ ಟೀಮ್ ಎಲ್ಲ ಸೇರಿಬಿಟ್ಟು. ಎಲ್ಲರೂ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ.
ಎಲ್ಲರೂ ಧನ್ಯವಾದಗಳು ತಿಳಿಸಿರಿ.
ಫಸ್ಟ್ ಲೈಕ್ ಮಾಡಿರಿ.
ಸುರೇಶ್, ಹಾ ಊರಿಗೆ ಬರಕತ್ತಿದ್ದಪ್ಪ. ಹಾ, ಎಕ್ಸಾಮ್ ಗಿಕ್ಸಾಮ್ ಮುಗಿದ್ವಾ? ಸರಿ ಸರಿ ಸರಿ, ಬಾ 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 ಬಾ. ಸರಿ.
ಅಪ್ಪ ಅಣ್ಣ ಕಾಣವಲ್ರಲ್ಲ, ಎಲ್ಲಿಗೆ ಹೋಗ್ಯಾರ?
ಅಣ್ಣ ಹೊರಗಡೆ ಹೋದ್ರು, ಅಪ್ಪ ಒಳಗಡೆ ಇದಾರಪ್ಪ. ಸುರೇಶ್, ಹೋಗಿ ಮಾತಾಡ್ಸು ಹೋಗು.
ಯಪ್ಪ, ಆರಾಮಿದ್ಯಪ್ಪ?
ಬಾ ಮಗನೇ, ಬಾ ಬಾ ಬಾ. ಈಗ ಬಂದ? ಕೈ ಕಾಲ್ ಮಕ್ಕ ತಕೊಂಡು ಊಟ ಮಾಡಿ ಹೋಗು.
ಇವಾಗ ಬರಟ್ನೆ ನಾಷ್ಟ ಮಾಡ್ಕೊಂಬಂದಿನಪ್ಪ, ನೀ ಮಾಡಿದಪ್ಪ?
ಯಪ್ಪ, ನಾನು ಊಟ ಮಾಡಿ ಕುಂತಿದ್ದೀನಿ. ನೀನು ಸ್ವಲ್ಪ ಇವಾಗ ಟೈರ್ಡ್ ಆಗಿ ಬಂದಿದ್ರೆ ರೆಸ್ಟ್ ಮಾಡು ಹೋಗು.
ಬಾ ಅಣ್ಣ, ತಮ್ಮ ಬಂದಿದ್ದಾನೆ, ಕೂತ್ಕೋ ಕೂತ್ಕೋ. ತಮ್ಮನ್ ಕರಿತೀನಿ, ಸ್ವಲ್ಪ ಮಾತಾಡ್ಸು. ಸುರೇಶ, ಅಣ್ಣ ಅವ್ರು ಬಂದಿದ್ದಾರೆ, ಬಾಪ.
ಹಾ, ಬರಕತ್ತೀನಿ ಅಣ್ಣ. ಆರಾಮಣ್ಣ?
ಸುರೇಶ, ಯಾವಾಗ ಬಂದಪ್ಪ? ನನಗೊಂದು ಮಾತು ಹೇಳ್ಬೇಕಿಲ್ಲ ಸುರೇಶ.
ಅಣ್ಣ, ಎಕ್ಸಾಮ್ ಮುಗಿದು ರಾಮಶರಣ ಫೋನ್ ಮಾಡಿ ಹೇಳಿದ್ನ್ಯಾ, ಬಾ ಅನ್ನ, ಅದಕ್ಕೆ ಬಂದೆ ಅಣ್ಣ.
ಸುರೇಶ, ಅತಿಯಮ್ಮ ಒಳಗಿದ್ರೆ ಮಾತಾಡ್ಸಪ್ಪ ಹೋಗಿ.
ಹಾ, ಮಾತಾಡ್ಸ.
ಹೋಗ್ ಸುರೇಶ, ಒಳಗಡೆ ಇದಾರೆ, ಹೋಗಿ ಮಾತಾಡ್ಸು.
ಅತ್ತಿಗೆ, ಚೆನ್ನಾಗಿದ್ದೀರಾ ನೀವು?
ಅಣ್ಣ, ಬೆಂಗಳೂರಿಂದ ಹೆಂಗಿದ್ರು ತಮ್ಮ ಬಂದಿದ್ದಾನೆ. ಅದು ನಾನೇನು ವಿಚಾರ ಮಾಡಿದ್ವಲ್ಲ, ಅದು ಅಪ್ಪ ಇದ್ದಾನೆ, ತಮ್ಮ ಇದ್ದಾನೆ, ಹೋಗಿ ಅದೇನಾದ ಭಾಗ ಕೇಳ್ಬಿಡ ಬಾಣ. ನಾನು ನೀನ್ ಕಡ್ಯಾಕಾಗಮ್ಮ.
ಯಾವ ಜಾಗ ನಾನೇ ಕೇಳ, ನೀನ್ ಕೇಳ್ಬೇಕು ಹೋಗಿ. ಇಬ್ಬರನ್ನ ಕೇಳಮ್ ನಡಿ.
ಬಾಣ, ಇಬ್ರು ಸೇರ್ಬಿಟ್ಟು ಕೇಳಂ ಬಾ. ತಮ್ಮ ಅಪ್ಪ ಇದಾನಲ್ಲ, ಕೇಳ್ಬಿಡಂ ಬಾ.
ನಡಿ, ಇಬ್ಬರನ್ನ ಕೇಳಮ್ ನಡಿ, ಇಬ್ರು ಕೇಳಿ ಬರ. ತಮ್ಮ ಬಂದಾನ ಬೆಂಗಳೂರ್ಲಿಂದ, ಇಬ್ರು ಕೇಳಮ್ ನಡಿ.
ಬಾ. ಬಾಣ ಬಾ. ಅಪ್ಪ, ಸ್ವಲ್ಪ ಕೆಲಸ ಇದೆ ಇಲ್ಲಿ, ಬಾಪ, ಅಲ್ಲಿ ಮಾತಾಡೋದದ.
ಏನಲ್ಲೇ ನಿಮ್ ಕಿರಿಕಿರಿ ಕಿರಿಕಿರಿ ಏನು? ಏನಾಯ್ತು? ಹಾ?
ಏನಿಲ್ಲಪ್ಪ, ಮತ್ತೆ ತಮ್ಮನ ಸಲುವಾಗಿ ಈಸ್ತಿನ ನೀನು ತಮ್ಮ ಬರ್ಲಿ ತಮ್ಮ ಬರ್ಲಿ ಅಂದಲ್ಲ, ನಮ್ದು ಸಾಲ ಜಗ್ಗೆ ಮಾಡ್ಕೊಂಡಿವಿ ಅಣ್ಣ ನಾನು. ನಮಗ್ ಸಾಲದವ್ರ ಕಿರಿಕಿರಿ ತಾಳಕ್ ಆಗವಲ್ದು, ನಮಗ್ ಭಾಗ ಬೇಕಪ್ಪ.
ಅಲ್ಲಲ್ಲಿ ನಿಮ್ಗೆ ಹೆಂಗ್ ತಿಳಿತದ? ಇನ್ನ ಓದಕತ್ತೇನ್ ಹುಡುಗ, ಇನ್ನ ನೀವು ಹೆಣ್ಮಕ್ಳ ಮಾತು ಕೇಳೋವಾಗ ಭಾಗ ಭಾಗ ಅಂತೀರಿ, ತಿಳಿತದ? ಅವನಿಗೆ ಲಗ್ನ ಮಾಡ್ಬೇಕು. ಏನ್ ಕತೆ, ಏನ್ ನಿಮ್ದು?
ನೋಡಪ್ಪ, ತಮ್ಮ ಹೇಳಿದ್ ಕರೆಕ್ಟ್ ಆಗ್ಯದ. ನಮ್ಗೆ ಹಂಚಿ ಬಿಡು. ಎಷ್ಟು ಎಕರೆ ಬರ್ತದ ನಮ್ಮ ಬಾಕ, ನನಗ ತಮ್ಮಗ ಹಂಚಿ ಬಿಡಪ್ಪ. ನಮ್ಗೆ ಹಂಚಿ, ನಮ್ಗೆ ಹೇಳಿ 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 ಸಾಕಾಗ್ಬಿಟ್ಟದ ನನಗಿದ್ರ. ನನಗೆ ಸಾಲ ಮಾಡ್ಕೊಂಡ್ಬಿಟ್ಟು ನಾನು ಭಾಳ ಸಾಲ ಮಾಡ್ಕೊಂಡೇನಿ.
ನೋಡಪ್ಪ, ನಿಮಗ
ನನ್ನ ಭಾಗಕ್ಕೆ ಎಷ್ಟು ಬರ್ತದ ಅಷ್ಟು ಹಂಚಿ, ಇವತ್ತೇ ಹಂಚಿ ಬಿಡು ನನಗೆ, ಆಯ್ತಾ?
ಅದು ಕರೆಕ್ಟ್ ನೀನ್ ಕೇಳಕತ್ತಿದ್ದೆ. ನಿಮ್ಗ ಮದ್ವೆ ಸಾಲ ಅದು ಇದು ಅಂತ ಏನ್ ಯಾವ್ದು ಒರ್ಸಂಗಿಲ್ಲ. ನೀವು ಭಾಗ ಭಾಗ ಅಂದ್ರೆ ಹೆಂಗಾತದ? ಮದುವೆ ಆಗತಾನೆ ಯಾವ್ದು ಭಾಗ ಕೊಡೋದಿಲ್ಲ, ಇನ್ನೊಂದ್ ಕೊಡೋದಿಲ್ಲ. ಏನ್ ಮಾಡ್ಕೊಂಡ್ ಮಾಡ್ಕ್ಯಾರ, ಅದು ನಿಮಗ್ ಬಿಟ್ಟಿದ್ದ ಅದು.
ಅವ್ನ ದಿನ ಮದುವೆ ಇಲ್ಲ, ನಮ್ಮ ಹೆಂಡತಿ ಮಕ್ಕಳಾರ, ಎಷ್ಟು ದಿವಸ ಅಂತ ಬಾಗಿಡಿ ಹಿಂಗೆ ಇಟ್ಕೊಂಡು ಕುಂದಿರ್ತ ನಮ್ಗೆ ಹೇಳು. ಅವ್ನು ಇನ್ನೇ 2, 3, 10 ವರ್ಷ ಬೇಕು ಅವ್ನು ಮದುವೆ ಮಾಡಕ್. ನಾವ್ ಹಿಂಗೆ ಇರಮ್ಮ, ಹಿಂಗೆ ಇರಮ್ಮ.
ನೀವ್ ಎದಕ್ ಸಾಲ ಮಾಡಿರಪ್ಪ? ಎದ್ರ ಸಲ ಸಾಲ ಮಾಡಿರ? ಎಲ್ಲ ಒಂದೇ ತಲ್ಲಿದ್ದು ಸಾಲ ಮಾಡಂತ ಯಾರು ಹೇಳಿದ್ರು ನಿಮ್ಗ?
ಎಲ್ಲ ಅವನಿಗೆ ಮಾಡ, ನಮ್ಗೇನ್ ಮಾಡ್ಬೇಡ.
ಎಲ್ಲಾರು ಒಂದೇಪ್ಪ, ಮಕ್ಕಳನ್ನ ಎಲ್ಲಾರು ಒಂದೇ. ನೀವು ನನ್ಗೆ
ಎಲ್ಲ ಸಣ್ಣ ಮಗನ ನಮ್ಗೇನಿಲ್ಲ, ನಮ್ಗೆ ಎಷ್ಟಿದ್ದೀರಿ ಇವತ್ತು ಹಂಚ್ಬೇಕು ನೋಡಪ್ಪ. ನಿನ್ ಬಾಕ್ ನೀನ್ ನಮ್ಗೆ ಎಷ್ಟು ಬರ್ತದ ನನ್ಗ ತಮ್ಮಗ ಹಂಚ್ಬೇಕು ನೋಡು. ನಾನು ಹಂಚಿಲ್ಲ ಅಂದ್ರೆ ನಾನು ಏನ್ ಮಾಡ್ತೀನಿ ನೋಡ್ಕೊಂತೀರಿ ಹೋಗು. ನಾನು ಏನ್ ಮಾಡ್ತೀನಿ
ಯಪ್ಪ, ಅಣ್ಣ ಹೇಳೋದು ಕರೆಕ್ಟ್ ಅದಪ್ಪ. ನಾನು ಅಣ್ಣನಂತೆ ಮಾತು ಕೇಳ್ತು ನೋಡು. ನೀನ್ ಏನು ಮಾಡ್ತು ಮಾಡು, ಸಾಯಂಕಾಲ ಅಣ್ಣ ಹೇಳ್ದಂಗ ನಮಗ್ ಬೇಕು ನೋಡಪ್ಪ.
ನೀವೇನ್ ಮಾಡ್ಕೊಂಡ್ರೆ ಮಾಡ್ಕೇರಪ್ಪ, ನಿಮ್ಗೆ ಹೇಳಿ ಹೇಳಿ ಸಾಕಾತದ. ಇನ್ನ ಅವ್ನ ಮದುವೆ ಇಲ್ಲ ಏನಿಲ್ಲ, ಅವಾಗ ಭಾಗ ಭಾಗ ಅಂತ ನಿಮ್ಗೆ ತಿಳಿತದೆ ನಾನ?
ಎದಕ್ಕಪ್ಪ ಅಣ್ಣ ಕಬಾಯಿಸ್ದಂಗ ಆಯ್ತಲ್ಲ ಅದಕ್ಕೆ?
ಏನಿಲ್ಲ, ಕುಂತಗಪ್ಪ ಕುಂತಗ ಹೇಳ್ತೇನೆ. ಅವರು ಹೆಣ್ಮಕ್ಳ ಮಾತು ಕೇಳಿ ಮಕ್ಳ ಮಾತು ಕೇಳಿ ಬರೀ ಭಾಗ ಕೊಡು ಭಾಗ ಕೊಡು ಭಾಗ ಕೊಡು ಅಂತಾರ. ಇನ್ನ ನಿನ್ ಮದ್ವೆ ಆಗಿಲ್ಲ ಏನಿಲ್ಲ. ಆ ಮುದಿಯಕ್ ಸತ್ತಾಗ್ಲಿಂದ ಸಂಸಾರ ಹೆಂಗ್ ಮಾಡಕೈತಿ ನನಗೆ ಗೊತ್ತು. ಇವಾಗ ಮೊನ್ನೆ ಬಂದ ಮನೆಗೊಂದು ಬಂದವ್ರ ಜೊತೆಗೆ ಇವು ಬಾಡ್ಯರು ಬರೀ ಭಾಗ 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 ಏನಂತ ತಿಳಿತದೆ ಇವಕ್ಕ? ಯಾವಾಗ ಭಾಗ ಮಾಡೋಕೆ ಬೇಕು ಏನಿಲ್ಲ ಅಂತ. ಇನ್ನ ಬೇಸ್ ದುಡ್ಕೊಂಡು ತಿನ್ರಲ್ಲಿ ನಾನಂದ್ರೆ ಅವಾಗ ಹೊಲ್ದಾಗ ದುಡ್ಲಿ ಯಾರ್ದ ಉದ್ದಿರ್ ತಿರುಗಿ ಭಾಗ ಭಾಗ ಅಂತಾರೆ ಈ ಬಾಡ್ಯರು. ಏನ್ ಹೇಳಕ್ ಆತದ ಇವ್ರಿಗೆ?
ಅಲ್ಲಪ್ಪ, ಅವ್ರಿಗೆ ಅಂಡ್ರ ಮಕ್ಳು ಇದಾರಲ್ಲ, ಕೊಟ್ಟು ಬಿಡು, ಏನ್ ಮಾಡ್ತ ಹಂಚಿ ಬಿಡು ಎಲ್ಲ.
ಅಲ್ಲ ಅನ್ಸಮಪ್ಪ, ನಿಂದೊಂದು ಆ ಕಡೆಕ ನಿಂದೊಂದ್ ಮದುವೆ ಆದ್ಮ್ಯಾಗ ಎಲ್ಲರಿಗೆ ಏಟೇಟ್ ಬರ್ತದ ಹಂಚಿಕೊಂಡು. ಆವಾಗ ನಾನು ಆರಾಮ್ ಯಾರನ್ನ ಒಬ್ಬರಲ್ಲಿ ಇರ್ತೀನಿ. ಇವ್ರು ಅವಾಗ ಕುಣ್ದಾಡ್ತಾರೆ, ಇನ್ನ ನಿಂದ ಏನಿಲ್ಲ. ಇದೆಲ್ಲ ಯಾರು ಮಾಡ್ಬೇಕು? ನಾನ್ ಮಾಡ್ಲೇನ? ಅವ್ರೇ ನಿಂತ ಮುಂದೆ ನಿಂತು ಮಾಡೋರ್ ಜೊತೆಗೆ ಇವಾಗ ಭಾಗ ಕೊಡಂದ್ರೆ ಅವ್ರ ಹಿಂದಡಿ ಮಾತು ಕೇಳ್ತಾರೆ ನಮ್ಗ.
ಇರ್ಲಿ ಬಿಡು, ಆ ಕಡೆ ಅಂಡ್ರ ಮಕ್ಳು ಇದಾರ, ಹಂಚಿ ಬಿಡುವಲ್ಲ ಆ ಕಡೆಗೆ ಸುಮ್ಮನೆ.
ಇವು ಇಲ್ಲ, ಆ ಮನೆಗೊಂದು ಈ ಮನೆಗೊಂದು ಬಂದಿರ್ತಾವ. ಅವ್ರ ಮಾತು ಕೇಳಿ ನೀವು ಅಣ್ಣ ತಮ್ಮ ಇದಾಗ್ತಿರಪ್ಪ. ಏನ್ ಮಾಡ್ಬೇಕು ಒಂದು ತಿಳಿಯಾರ ನಮ್ಗಂತ.
ಇರ್ಲಿ ಇರ್ಲಿ, ಹಂಚಿ ಬಿಡುವಲ್ಲೇ.
ನೀವು ಊರ್ಲಿಂದ ಬಂದಿದ್ದಿ, ನಿನ್ಗೆ ಏನ್ ಗೊತ್ತಾಗಲ್ಲ. ಹೋಗ ಅಲ್ಲಿಗ ಹೊರಗ ಅಲ್ಲಿ ಟಿಕಾವೇ ನಾನು ತಗೊಂಡು ಹೋಗೇಸಿ ಹೊಲ್ದ ಕಡೆ ಹೋಗು. ಅವ್ರು ಏನೆಂದು ಮಾಡಿಲ್ಲ ಹೊಲ್ದಾಗ, ಬರೀ ಹಿಂಗೆ ತಿರುಗಿ ತಿರುಗಿ ಭಾಗ ಅಂತಾರ ಬ್ಯಾಡ್ರು. ಹೋಗೇಸಿ ಹೊಲ್ದ ಕಡೆ ಹೋಗಿ ಅವು ಬೇಲ್ಗಿಲಿ ಆಗ ಒಂದ್ ಎರಡು ಕಡ್ದು ಹೊಲಗಿಲ್ ನೋಡ್ಕೊಂಡ್ ಬಾ ಹೋಗು.
ಹ್ಞೂ ಆಯ್ತು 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 ತಗೋಯ್ತೀನಿ.
ಏನ್ ಮಾಡ್ ಸುಮ್ಮನೆ ಇಲ್ಲಿ ಕುಂತು. ನಿನ್ಗೇನ್ ತಿಳಿತದೆ ಎಲ್ಲ ತಿಳಿಯಲ್ಲ ನಿನಗ.
ತಮ್ಮ ಎಲ್ಲಿ ಗಂಟೆಪ್ಪ?
ಏನಿಲ್ಲ ಅಣ್ಣ, ಅಪ್ಪ ಹೊಲ್ದಾಗ ಬೇಲಿ ಬಂದವಂತ ಕಡ್ದು ಬಂತಂದ್ರೆ ಕಡ್ದು ಬರ್ತೀನಿ.
ದೊಡ್ಡ ಶಾಣೆ ಅಪ್ಪನ ಮಾತು ಹೇಳಿದ್ರೆ ಕೇಳ್ತಾನೆ. ದೊಡ್ಡ ಕೆಡಕ್ ಬರ್ತದ ಸಾಲಿ ಹೋದ್ರೆ ನಂಗೆ ಕೆಡಕ್ ಬರ್ತದ. ಹೋಗಿ ಕೆಡಕ್ ಹೋಗು ನೋಡ್ತೇನೆ ನಾನು. ತಮ್ಮ ಅವ್ರು ಏನ್ ಮಾತಾಡ್ತಾರೆ ಸ್ವಲ್ಪ ಕೇಳ್ಕೊಂತಿರು.
ಆಯ್ತಣ್ಣ, ನೀನ್ ಹೆಂಗಂತಿ ಹಂಗಣ್ಣ.
ನಾನು ಸ್ವಲ್ಪ ಹೊರ್ಗೆ ಹೋಗಿ ಬರ್ತೇನೆ.
ಅಪ್ಪ ಗಿಡ ಕಡೆ ಅಂತೇಳಿ ನಾ ಜೋಳದ ಹೊಲ್ದಾಗ ಎಲ್ಲಿ ಕಡಿಬೇಕು ಎಲ್ಲಿಲ್ಲ ಫೋನನ್ನು ಮಾಡಿ ಕೇಸ್ ಕೇಳ್ತೀನಿ ತಡಿ. ಹಲೋ ಯಪ್ಪ, ಎಲ್ಲಿ ಕಡಿಬೇಕು ಜೋಳದ ಹೊಲ್ದಾಗ? ಎಲ್ಲ ಇಲ್ಲಿ ಗಿಡಗಳು ಒಡ್ಡಿಗೆ ಏನೋ ಹೊಲ್ದಾಗ? ಹಾಂ ಆಯ್ತು ಆಯ್ತು. ಕರೆ ಅಂದ್ರೆ ನಾವು ಅಪ್ಪ ಹೇಳಿದಂಗ ಗಿಡಗಳು ಹೆಂಗಿಟ್ರ ನೋಡಪ್ಪ. ನಮ್ಮ ಅಣ್ಣವ್ರು ಹೊಲಕ್ಕೆ ಬಂದೆ.
ಹಾಂ, ಏನೋ ಬಂತಲ್ಲ ಇಲ್ಲಿ. ಬಾ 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 ಬಾ. ನಾವಪ್ಪಗನ ಹೇಳಿ ಬರಮ್, ನಾವಪ್ಪನ ಕರ್ಕೊಂಬರಮ್ ಹೋಗಿ. ಬಂಗಾರ ಗಿಂಗಾರ ಜಗ್ಗಿದ ಇಲ್ಲಿದ್ದು. ತಡಿ, ನಾವಪ್ಪನ ಕರ್ಕೊಂಬರಮ್. ಯಾರು ನೋಡಿದ್ರಲ್ಲ ಮತ್ತೆ? ಯಾರಿಲ್ಲಲ್ಲ, ಫಸ್ಟ್ ನಾವಪ್ಪನ ಕರ್ಕೊಂಬರಮ್ ತಡಿ. ಯಪ್ಪ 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 ಯಪ್ಪ, ಎಲ್ಲಿದ್ದೆ ಯಪ್ಪ?
ಏನಪ್ಪ, ಏನು ಏನಾಯ್ತು? ಏನಾಯ್ತಪ್ಪ? ಏನು
ಅಣ್ಣವ್ರು ಎಲ್ಲಿಗೆ ಹೋಗ್ಯಾರಪ್ಪ ಅಣ್ಣವ್ರು?
ಅವ್ರು ಅವಾಗೆ ಹೋದ್ರು ಬಂದಿಲ್ಲಪ್ಪ ಈ ಕಡೆ ಮನೆ ಕಡೆ ಅಣಿಕೆ ಹಾಕಿಲ್ಲ.
ಇಲ್ಲಪ್ಪ, ಆ ಕಡೆ ಹೊಲಕ್ಕೆ ಹೋಯ್ದ್ನಿಲ್ಲ ಬೇಲ್ ಕಟ್ಬೇಕಂತ, ಮ್ಯಾಗ ದೊಡ್ಡ ಹಳ ಸೈಡು ಅಲ್ಲಿ ಏನ ಹಿಂಗ ಸೌಂಡ್ ಬಂತಪ್ಪ, ಯಾವ್ದು ಗೆಜ್ಜೆ ಸೌಂಡ್ ಬಂದಂಗ ಆಯ್ತು.
ಹಾ ಹಾ ಹೌದು.
ಅಂಡಿ ಗಿಂಡಿ ಐತೇನಂತ
ಏನನ್ನ ಕೈಗೆ ಸಿಕ್ತೇನ?
ಒಂದ್ ಯಾವ್ದು ನಾಣೆ ಬಂದಂಗ ಆಯ್ತಪ್ಪ, ಅಲ್ಲಿ ಇಟ್ಟು ಬಂದ್ಬಿಟ್ಟಿನಿ ನೋಡು.
ಯಾವ ಯಾರೇ ನೋಡಪ್ಪ, ಹೇಳ್ಬೇಡ ಅವ್ರಿಗೆ ಯಾವ್ದು ಸರಿಗಿಲ್ಲ ಅವು.
ಕರ್ಕೊಂಡ್ ತಗಪ್ಪ ಅಣ್ಣನವ್ರು ಯಾರನ್ನ ಒಬ್ರನ್ನ.
ಏ ಅವ್ರಿಗೆ ಯಾಕೆ ಹೇಳ್ತ ಮಾರ, ಅವ್ರು ಸರಿಗಿಲ್ಲ, ಅವ್ರಿಗೆ ಏನು ಹೇಳ್ಬೇಡ, ಸುಮ್ಮನೆ ಇರು ನೀನು.
ಅಪ್ಪ ಈಗ ಏನ್ ಮಾಡೋಪ್ಪ ಮತ್ತೆ?
ನೋಡಮ್ಮ ಅಣ್ಣವ್ರು ನೋಡು, ಯಾರ ಇಲ್ಲ ಇಲ್ಲ ಅಂದ್ರೆಗಿನ ಒತ್ತಾಗಿ ನಾವೇ ಹೋಗಿ ಬರಮ್ಮ. 2 ಗಂಟೆ 12 1 ಗಂಟೆಲಿಂದ ಹೋಗಿ ಬರಮ್ಮ.
ಹಾ ಹಾ, ನಾಣ್ಯ ಗಿಣ್ಯ ಅಂತ ಏನೋ ತಂದೆ ಮಗ ಏನೋ ಮಾತಾಡಕತ್ತಾರ. ಇದೇನ್ ನಮ್ಗೆ ಹತ್ಕೊಡಂಗ್ ಕಾಣವಲ್ದು ನಮ್ಮಪ್ಪ. ಮೊದಲೇ ನಾನು ನಮ್ಮಣ್ಣ ಅಲ್ಲಿ ಹೋಗಿಬಿಟ್ರೆ ಹೆಂಗಿರ್ತದ? ಈ ಸುದ್ದಿ ನಮ್ಮ ಅಣ್ಣಗೆ ತಿಳಿಸಲೇಬೇಕು ಫಸ್ಟ್. ನಾನು ಮೊದಲು ಅಲ್ಲಿ ಹೋಗ್ಬೇಕು ನಾನು ಇವಾಗ. ಅಣ್ಣ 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 ಅಣ್ಣ
ಏನೋ ನಿನ್ ಕಿರಿಕಿರಿ, ಇಲ್ಲಿ ಕುಂದ್ರ ಬಿಡೋಲಿ, ಮನೆ ತಗ ಕುಂತ್ಕೊಂಡು ಹೇಳು ಹೇಳು ಕಿರಿಕಿರಿ ನಿಂದು ಹೇಳು.
ಅಣ್ಣ, ಅಪ್ಪ ತಮ್ಮ ಇಬ್ರು ಏನೋ ನಿಧಿ ಬಗ್ಗೆ ಮಾತಾಡಿದ್ರು. ನಮ್ಗೆ ಗುಟ್ ಕೊಡೋದು ಏನೋ ಅವ್ರದ್ದು ಇದು ಕಾಣಿಸ್ತಾವಲ್ದು. ಗೋಡೆ ಚಾಟಿ ಅಂತೂ ಎಲ್ಲ ಕೇಳಿಸ್ಕೊಂಡಿದ್ದೀನಿ ಅಣ್ಣ. ಹೊಲ್ದಾಗ ಏನೋ ಇದಾದಂತ ನಿಧಿ ಅವ್ರಕಿನ್ನ ಮೊದಲು ನಾವೇ ಹೊಲಕ್ಕೆ ಹೋಗಿ ಹುಡ್ಕೊಂಡ್ ನಡಿ ಅಣ್ಣ. ಫಸ್ಟ್ ಹೋಗಮ್, ಜಲ್ದಿ ಜಲ್ದಿ ನಡಿ, ಎದ್ದೇಳು.
ತಮ್ಮ ಕುಡಿದು ಬಂದಿದ್ದೇನು, ನನಗೆ ಯಾಕೆ ಕಿರಿಕಿರಿ, ಆ ಕಡೆ ಹೋಗ ನೀನು.
ಇಲ್ಲ ಅಣ್ಣ, ನಾನು ನಿಜವಾಗಿ ಕೇಳಿಸ್ಕೊಂಡಿನಿ, ನಾನು ಕುಡ್ದಿಲ್ಲ ಏನಿಲ್ಲ, ಇದು ಸತ್ಯ ಮಾತು. ನಾವು ಹೋಗಮ್ ನಡಿ, ಫಸ್ಟ್ ಹೋಗಿ ಹುಡ್ಕಮ್ ನಡಿ. ನಾನು ನಿಜವಾಗಿ ಹೇಳಕತ್ತೀನಿ ನಿನಗಣ್ಣ.
ಆಯ್ತು ನಡಿ ತಮ್ಮ, ನಿಂದ ಏನು ತೋರ್ಸ್ ನಡಿ, ಹೋಗಮ್ಮ ನಡಿ ಬಾ.
ಬಾ
ತಮ್ಮ ಕರೆಕ್ಟ್ ಕರೆಕ್ಟ್ ನೋಡಿದಿಲ್ಲ ಎಲ್ಲಿ ಹೇಳು.
ಅಣ್ಣ. ಅಪ್ಪ ತಮ್ಮ ಮಾತಾಡೋದು ಮನ್ಯಾಗ ಕೇಳಿಸ್ಕೊಂಡಿದ್ದೀನಿ. ಅಲ್ಲಿ ಮ್ಯಾರಿಗೆ ಇಲ್ಲ ಅಂದ್ರೆ ಹೊಲ್ದಾಗ ಹುಡ್ಕಮ್ಮಣ್ಣ ನಡಿ. ನಾನು ನೋಡಿಲ್ಲ, ಬರೀ ಅವ್ರು ಮಾತಾಡೋದು ಕೇಳಿಸ್ಕೊಂಡಿನಿ ಅಣ್ಣ ನಾನು.
ತಮ್ಮ ಕರೆಕ್ಟ್ ಇರ್ಬೇಕು, ಹುಡ್ಕಮ್ ನಡಿ ಎಲ್ಲಿ ಇಲ್ಲಿ ನಡಿ.
ನಡಿ ಅಣ್ಣ, ಹೋಗಮ್ ನಡಿ ಅಣ್ಣ, ನಡಿ ನಡಿ.
ಅಣ್ಣ ಇಷ್ಟಾಗಿರ್ಬೇಕಣ್ಣ, ಇದು ಇಷ್ಟಾಗಿರ್ಬೇಕಣ್ಣ. ಅವ್ರ ಇಲ್ಲೇ ಮಾತಾಡಿದ್ರೆ ಸ್ವಲ್ಪ ಅನ್ನು ಅಬ್ಸರ್ವ್ ಮಾಡೀನಿ. ಇಷ್ಟಾಗ ನೋಡಮ್ಮ ಅಣ್ಣ, ನೋಡೋಣ ನೋಡು.
ಅವ್ರು ಬರ್ಪಡಿ ನೋಡಂಬ, ಇಲ್ಲ ಅವ್ರು ಬರ್ಪಡಿ ಹುಡ್ಕಂಬ.
ಸ್ವಲ್ಪ ಮುಂದೆ ನೋಡೋಣ, ಮುಂದೆ ನೋಡು. ಅಲ್ಲ ಅಣ್ಣ, ನೀನ್ ನೋಡಕತ್ತಿದ್ದಲ್ಲ ಅಣ್ಣ.
ತಮ್ಮ ನೀನ್ ನೋಡಿದಲ್ಲ ಹುಡುಕು.
ಆಯ್ತಣ್ಣ ಆಯ್ತು, ತಗೋಣ ಹಿಡ್ಕೋದು ಅಣ್ಣ. ಇದು ಎಲ್ಲಿ ಸಿಗವಲ್ದು ನೋಡ್ತೀನಿ ಅಣ್ಣ, ನೋಡ್ತೀನಿ.
ತಮ್ಮ ಎಲ್ಲಿ ಇಷ್ಟ ಹುಡುಕಿ ಹುಡುಕಿ ಸಾಕಾಯ್ತು, ಎಲ್ಲಿ ಹುಡುಕ್ಬೇಕು ಇರ್ತ ಬ್ಯಾಸರ ಆಯ್ತು ಹುಡುಕಿ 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 ಎಲ್ಲಿ?
ಇಲ್ಲ ಅಣ್ಣ, ನಾನು ಅಪ್ಪ ತಮ್ಮ ಮಾತಾಡೋದು ಕೇಳಿಸ್ಕೊಂಡಿನ ಅಣ್ಣ, ನನಗೂ ಗೊತ್ತಿಲ್ಲ. ಆದ್ರೆ ಹುಡ್ಕಮ್ಮ ಬಾ ಅಣ್ಣ, ಕಷ್ಟಪಟ್ಟು ಹುಡುಕಿ ಇದು ಮಾಡಮ್ಮ ಬಾ ಅಣ್ಣ.
ತಮ್ಮ ನಾನು ಸಕ್ಸಸ್ ಆಯ್ತು, ನೀನೇ ಹುಡುಕು. ನನಗೆ ಅಲ್ಲಿ ಕುಂದಿರ್ತಾನೆ, ಟಾವೆಲ್ ತಗೋ ತಮ್ಮ, ನಾ ಇಲ್ಲಿ ಕುಂತು ಬರ್ತಾನೆ, ನೀನೇ ಹುಡುಕು ತಮ್ಮ. ತಮ್ಮ ನೀರ್ ತಮ್ಮ ಕುಡಿಯಕ್ ನನಗೆ ಸಕ್ಸಸ್ ಆಯ್ತು ತಮ್ಮ, ಹೋಗಿ
ನೀರಣ್ಣ, ಅಣ್ಣ ನೀರು ತಗೊಂಡು ಬರ್ತೀನಿ ಆಯ್ತು, ಹೋಗಿ ಜಲ್ದಿ ಬರ್ತೀನಿ ಅಣ್ಣ. ಅಣ್ಣ ನಿನಗೆ ನೀರು ತರಕ್ ಹೋಗಿದ್ದಲ್ಲ, ತಮ್ಮ ಅಪ್ಪ ಬರಕತ್ತಾರ, ಅವ್ರು ಎಲ್ಲಿ ತೆಗಿತಾರ ನೋಡಮ್ಮು. ಸ್ವಲ್ಪ ಬಚ್ಚಿಟ್ಕೊಂಡ್ ಬಾಯಣ್ಣ, ಬಚ್ಚಿಟ್ಕೊಂಬಿಡ ಬಾ.
ಬಾ, ಅವ್ರು ಬರ್ಪಡಿ ಬಸ್ ಹಿಡ್ಕೊಂಡ್ ನಡಿ ಬಾ.
ಬಾಣ ಬಾಯಣ್ಣ ಬಾಣ, ಈ ಕಡೆ ಹೋಗಮ್ಮ ಬಾಯಣ್ಣ, ಈ ಕಡೆ ಹೋಗಮ್ಮ.
ಮೊದಲು ಗೆಜ್ಜೆ ಶಬ್ದ ಕೇಳ್ತತ್ತಪ್ಪ, ಎಲ್ಲಂತ ಗೊತ್ತಿದ್ದಿಲ್ಲ, ಎಲ್ಲಿ ಬೇಸ್ ನೋಡಿದ್ದಿಲ್ಲ.
ಇಲ್ಲೇ ಐತೆ ಫೋನ್ ನೋಡಿ, ಆಯ್ತು ಕರ್ಕೊಂಡು ಹೋಗ್ತೀನಿ. ಇಲ್ಲಿ ಬಣಿಗಿಡದ ಒಡ್ಡಿಗೈತೆ.
ನಡಿ ನಡಿ, ಅವ್ರು ಬರಟ್ಟಿಗೆ ನಡಿಯಪ್ಪ, ಅವ್ರು ಹೇಳಕ್ ಬರೋದಲ್ಲ, ಕುಡುಕ್ಬಾಡ್ರು. ಬಂದ್ರೆ ಬಂದ್ರೆ ಅವನು
ಆಯ್ತು ಬಾ, ಫೋನ್ ಬಾ. ಇಲ್ಲಿ ಬಾ, ಇಲ್ಲಿ ಬಾ, ಹೋಗ್. ಇಲ್ಲೇ ಐತೆ ಬಾ.
ಅಣ್ಣ ಅಪ್ಪ ಅವರು ನಿಧಾನ ಹೋಗತ್ತಾರ, ಹೋಗಮ್ಮ ಬಾಯಣ್ಣ, ನಿಧಾನ ಬಾ. ಹಾ ಬಾ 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 ಬಾ.
ನಿಧಾನ ನಿಧಾನ ತಮ್ಮ.
ಅಣ್ಣ ಸುಮ್ಮನೆ ಆ ಮಕ್ಕಳು ಬಂದು ತಮ್ಮ ಅಣ್ಣ ಅಲ್ಲಿ ನಿಂತಾರ, ತಮ್ಮ ಅಪ್ಪ ಅಲ್ಲಿ ನಿಂತಾರಲ್ಲ, ಸ್ವಲ್ಪ ನಿಮಿಷ ಸುಮ್ಮನೆ ಆ ಮಕ್ಕಳು ತೆಗಿತಾನೆ, ಸುಮ್ಮನಿರು. ಆಮೇಲೆ ಅಪ್ಪಗನ ತಮ್ಮನ ಏನಾನ ನಾನು ಹೇಳ್ತೀನಿ ನನಗೆ ಐಡಿಯಾ. ಸುಮ್ಮನಿರಿ ಅಣ್ಣ, ಅಣ್ಣ ಅಣ್ಣ ಸುಮ್ಮನಿರಿ ಅಣ್ಣ. ಮಕ್ಕಣ ಕುಂದ್ರು ಕುಂದ್ರು.
ಯಪ್ಪ ಇಲ್ಲೇ ನೋಡಿ ಯಪ್ಪ, ಯಪ್ಪ ಇಲ್ಲೇ ಯಪ್ಪ.
ಇಲ್ಲಿ ಅವಸರ ಮಾಡಬೇಡಪ್ಪ, ಅವಸರ ಮಾಡಬೇಡ, ನಿಧಾನ ನಿಧಾನ ನಿಧಾನ. ಇಲ್ಲಿ ಯಾರು ಬರ್ತಾರ, ನಿಧಾನ. ನನಗೆ ಇಲ್ಲಪ್ಪ, ನನಗೆ ಅನಿಸುತ್ತ ಅವಾಗ ಗೆಜ್ಜೆ ಸೌಂಡ್ ಬರ್ತಿತ್ತು.
ಯಪ್ಪ ಇವು ಬಂಗಾರದ ನೋಡಪ್ಪ ಇವಾಗ.
ಆದ್ರೆ ನೀನು ಅದೃಷ್ಟ ಲೆಕ್ಕ ಅದಪ್ಪ, ನೀನು ಭಾರಿ ಒಳ್ಳೆಯವನಿದ್ದಿ. ಆ ಲಂಗರಾರ ಬಡ್ರು ಹೇಳಿ ಸಾಕಾದ ಅವನು.
ನಡಪ್ಪ ಒಯ್ದು ಬಿಡಮ್ಮ, ನಡಪ್ಪ ಜಲ್ದಿ.
ಹೋಗಮ್ಮ ಹೋಗಮ್ಮ ಹೋಗಮ್ಮ, ನಿಧಾನ, ಅವಸರ ಮಾಡಬೇಡ. ಎದಕ್ಕೆ ಅವಸರ ಮಾಡ್ತಿ ನಮ್ಮ ಹೊಲ್ದಾಗ? ನೋಡು ಮಂದಿನಷ್ಟೇ ನೋಡು, ಆ ಕಡೆ ಈ ಕಡೆ ಸ್ವಲ್ಪ ಇನ್ನು ನೋಡಮ್ಮ, ಇನ್ನೂ ತೆಗಿಬೇಕಲ್ಲ ಇದ್ರಾಗ. ಶೆಲ್ಯಾಗ ಹಾಕು, ಶೆಲ್ಯಾಗ ಹಾಕು, ನಿಧಾನ ಶೆಲ್ಯಾಗ ಹಾಕು, ಒಂದೊಂದು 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 ಹಾಕು, ಹಂಗೆ ಮಾಡಬೇಡ, ನಿಧಾನ ಹಾಕು.
ಆಯ್ತು ಇದ್ರ ಹಾಕ್ಯಂಡು ಹೋಗ್ಬಿಡಂತ. ಜಲ್ದಿ ತಗೊಂಬಿಡ, ಬಡ ಬಡ ಯಾರನ್ನ ಬರ್ತಾರೆ ಮತ್ತೆ.
ನೀನು ಅದೃಷ್ಟವಂತ ಇದ್ಯಪ್ಪ. ಅವರು ಲಂಗರು ಬಡ್ರು.
ಹ್ಞೂ ಕಟ್ಬಿಡಪ್ಪ.
ಹಿಡ್ಕ, ನೀನು ಹಿಡ್ಕಪ್ಪ, ಹಿಡ್ಕ ಹಿಡ್ಕ.
ಇರ್ಲಿ ಬಾ, ಇರ್ಲಿ ಬಾ, ಹೋಗ್ಬಿಡ ನಡಿ ಪಕ್ಕ.
ಹಾಂ, ನೀನು ಅಪ್ಪ ಹೋಗಿ ಟವಲ್ ಮುಚ್ಚಿಬಿಡು, ನಾನು ತಮ್ಮಗ ಈ ತಗೊಂಡು ಹಾಕ್ಬಿಡ್ತೀನಿ. ಅದಿಷ್ಟು ನಂಬಿಕೆ ಆಗ್ತದ, ಮುಂದೆ ಆಸ್ತಿ ನಂಬಿಕೆ ಆಗ್ತದ ಅಣ್ಣ. ಏನಿಲ್ಲ, ಅಪ್ಪ ಹೋಗಿ ಟವಲ್ ಮುಚ್ಚಿಬಿಡೋಣ ನೀನು ಫಸ್ಟು.
ಮಾಡೋದು ಬೇಡ, ನಮ್ಗಿಂತ ಸಣ್ಣವನ ತಮ್ಮ, ಹಂಗೆ ಮಾಡೋದು ಬೇಡ.
ಇಲ್ಲಣ್ಣ, ನಿನ್ಗೆ ಗೊತ್ತಾಗಲ್ಲ, ಅವೆಲ್ಲ ಬಂಗಾರ ಮುಂದೆ ಆಸ್ತಿ ಎಲ್ಲ ನಂಬಿಕೆ ಆಗ್ತದಣ್ಣ, ನಿನ್ಗೆ ಗೊತ್ತಾಗಂಗಿಲ್ಲ, ನೀ ಸುಮ್ಮನೆ ನಡಿ.
ಆಯ್ತಮ್ಮ, ನೀ ಹೆಂಗಂತ ಹಂಗ. ರೆಡಿ.
ಆಯ್ತಾ, ಆಯ್ತು, ಬಾಣ ಬಾಣ ಬಾ.
ಅಣ್ಣ, ಎಂತ ಕೆಲಸ ಮಾಡಿ ಬಿಟ್ಟಿಲ್ಲ ಬಿಡ್ರ, ಯಾರು ಬಿಡ್ರ, ಎಲ್ಲಿ ನನ್ನ ಮಗ ಹೋಗ್ತೇನೆ ಬಿಡ್ರು, ಯಾರು ನೀವು ಬಿಡ್ರು.
ಬಾಣ ಬಾಣ ಬಾ ಬಾ ಬಾಣ.
ಎಂತದ್ ಮಾಡಿಬಿಟ್ರಪ್ಪ ಮಕ್ಕಳು, ಬಂಗಾರ ಮಗನ ಹಾಳು ಮಾಡಿಬಿಟ್ರಲ್ಲ
ಅಣ್ಣ ಹೆಂಗದ ಅಣ್ಣ ಇದು ನೋಡ್ದಿಲ್ಲ?
ಏ ಲೈಫ್ ಸೆಟ್ಲ್ ಆಗ್ತದ ನಡಿ, ಬಡನ್ ಹಾಕೊಂಡು ಹೋಗಿ ಯಾರು ನೋಡ್ತಾರ.
ಯಪ್ಪ, ಎಂತ ಕೆಲಸ ಮಾಡಿಬಿಟ್ರು ಮಕ್ಕಳು.
ಆಯ್ತಣ್ಣ, ಬಡ ಬಡ ಹಾಕಣ್ಣ, ಬಡ ಬಡ ಹಾಕು. ಹೆಂಗ ಬಡ ಆಗ ನನ್ನ ಮಾತು ಕೇಳ್ದಿಲ್ಲ ಅಣ್ಣ.
ಅದೇ ಕುಡುಕ್ಸು ಮಕ್ಕಳ, ಬಂಗಾರ ಸಲುವಾಗಿ ಮಗನ ಹಾಳು ಮಾಡಿಬಿಟ್ರಲ್ಲ ಬಂಗಾರದಂತ ಮಗನ, ನಿಮ್ಗೇನು ಬಂದದ?
ನಡಿ ನಡಿ ಅಣ್ಣ, ನಡಿ ಅಣ್ಣ, ನಡಿ ಅಣ್ಣ.
ತಮ್ಮ ನಿಂದ್ರು.
ಏನಾಯ್ತು ಅಣ್ಣ? ಏನಕ್ಕ?
ಅಪ್ಪ ಊರಾಗ ಹೇಳಿದ್ರೆ ಹೆಂಗ ನೀವು ಅಪ್ಪ?
ಅಪ್ಪಗೇನಿಲ್ಲ ಅಣ್ಣ, ಏನನ್ನ ಹೇಳಿ ಇದು ಮಾಡಿ ತಮ್ಮನ ಎಲ್ಲೇನ ಹಾಕಿ ಕರ್ಕೊಂಡು ಹೋಗಂಬ. ಅಪ್ಪಗಲ್ಲ ನಾವು ಅದ್ರ ಹಾಕಂಬ ಅಣ್ಣ, ಏನೋ ಒಂದು ಇದು ಮಾಡಂಬ, ನಡಿ ಹೋಗಮ್ ನಡಿ. ಯಪ್ಪ ಯಪ್ಪ ಅಳಬೇಡ, ಆಗ್ಯದ ಆಗ್ಯದ, ಹೋಗ್ಯದ ಹೋಗ್ಯದ, ಅಳಬೇಡಪ್ಪ ಯಪ್ಪ,
ಯಪ್ಪ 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 ಆಗ್ಯದ ಹೋಗ್ಯದ, ಅಳಬೇಡ ಯಪ್ಪ ಯಪ್ಪ ಯಪ್ಪ
ಏನ್ ಮಾಡ್ಲಿ,
ಅಳಬೇಡಪ್ಪ.
ಯಪ್ಪ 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 ತಪ್ಪಾಗ್ಯದಪ್ಪ ತಪ್ಪಾಗ್ಯದಪ್ಪ ತಪ್ಪಾಗ್ಯದ ಯಪ್ಪ ತಪ್ಪಾಗ್ಯದ ಯಪ್ಪ ಯಪ್ಪ
ಹಾಳು ಮಾಡಿಬಿಟ್ರು ಮಕ್ಕಳು ಇಬ್ರು ಹಾಳು ಮಾಡಿಬಿಟ್ರಲ್ಲಿ ಮಗನ,
ಆಯ್ತಪ್ಪ, ಅಳಬೇಡಪ್ಪ, ಇರ್ಲಿ ಇರ್ಲಿ
ತಪ್ಪಾಗ್ಯದಪ್ಪ ಯಪ್ಪ ಯಪ್ಪ
ಬಂಗಾರದಂತ ಮಗನ ಹಾಳು
ಇರ್ಲಿ.
ಆಗ್ಯದ ಹೋಗ್ಯದ. ತಮ್ಮನ ಇಲ್ಲೇ ಇಟ್ಬಿಡಮ್ಮ ಯಪ್ಪ, ಉಣ್ಣಿಟ್ಬಿಡಮ್ಮ ತಮ್ಮ.
ಮಾಡಿದ್ರಿ.
ಯಪ್ಪ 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 ಯಾರಿಗೆ ಹೇಳ್ಬೇಡಪ್ಪ, ಊರಾಗ ಯಾರಿಗೆ ಹೇಳ್ಬೇಡ ಯಪ್ಪ
ಯಾರಿಗೆ ಹೇಳ್ಬೇಡಪ್ಪ, ಊರಾಗ ಯಾರಿಗೆ ಹೇಳ್ಬೇಡಪ್ಪ.
ಯಾರಿಗೆ
ಯಪ್ಪ ಯಪ್ಪ
ಯಪ್ಪ ಯಪ್ಪ ಯಪ್ಪ ಯಪ್ಪ ಯಪ್ಪ ಯಪ್ಪ ಯಾರಿಗೆ ಹೇಳ್ಬೇಡಪ್ಪ, ತಪ್ಪಾಗ್ಯದ ಯಪ್ಪ ಯಪ್ಪ ಯಪ್ಪ
ಹೇಳ್ಬೇಕಪ್ಪ ನಾನು ಈ ಬಾಧ?
ಆಯ್ತಪ್ಪ, ಯಪ್ಪ ಆಗ್ಯದ ಹೋಗ್ಯದ ಅಪ್ಪ, ತಮ್ಮನ ಏನ್ ಇಲ್ಲಿ ಇದು ಮಾಡಮ್ಮಪ್ಪ, ಬಾ ಬಾಪ ಬಾಪ ಬಾ.
ಯಪ್ಪ ಯಪ್ಪ ಬಾ ಯಪ್ಪ ಬಾ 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 ಯಪ್ಪ ಬಾ ಬಾ.
ನೋಡಿದ್ದು ಇಬ್ಬರು ಇವಿ ತಮ್ಮನ ಏನಮ್ಮ ಅಣ್ಣ, ಅಲ್ಲಿ ಕೈ ಹಿಡ್ಕಣಪ್ಪ, ಇದು ತಗಪ್ಪ, ಇದು ತಗ, ಇದ್ರಲೇಸಿ ಆಗಿದ್ದಪ್ಪ.
ಇದ್ರ ಸಲಗ ಹಾಳಾಗಿ ಹೋಗ್ರಲೇ, ತಗೊಂಡು ಹಾಳಾಗಿ ಹೋಗ್ರಿ.
ಯಾರಿಗೆ ಹೇಳ್ಬೇಡಪ್ಪ, ಊರಾಗ ನಮ್ಮಾರ ನೋಡು. ಅಣ್ಣ ಬಾಣ ಇಲ್ಲೇ ಹಾಕ್ಬಿಡ, ಬಾಣ ಇಲ್ಲೇ ಬಾ ಬಾಣ, ಗುದ್ಲಿ ತಗ, ಎಲ್ಲ ತಗ, ತಮ್ಮ ತಮ್ಮ.
ಕೊಡ್ಲಿ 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 ತಮ್ಮ.
ಅಣ್ಣ ಅಪ್ಪನ ಒಂದ್ಸಲ ಕಳಿಸಿಬಿಡೋಣ. ಹಾಂ
ಆಯ್ತು ತಮ್ಮ, ಕಳಿಸಿಬಿಡ್ತೀನಿ ತಮ್ಮ.
ಹಾಂ ಆಯ್ತಣ್ಣ, ನಡಿ ಅಣ್ಣ, ನಾವು ಜಲ್ದಿ ಹೋಗಮ್ ನಡಿ. ಇವೆಲ್ಲ ಹಾಕು, ಒಳಗೆ ಹಾಕಣ, ಒಳಗೆ ಹಾಕು, ಹಾಕಣ ಟವಲ್ನಾಗ ಹಾಕು.
ಆಯ್ತು, ನಮ್ಮ ಲೈಫ್ ಸೆಟ್ಲ್ ಆಯಿತು, ಯಾರಿಗೆ ಹೇಳ್ಬೇಡ
ಹಾಂ ರೈಟ್, ನಡಿ ಅಣ್ಣ ನಡಿ. ಅಪ್ಪಗೊಂದೇ ಕಳ್ಸಮ್ಮಣ್ಣ, ಅಪ್ಪನ ಕಳ್ಸಂಬ.
ಯಪ್ಪ ಯಪ್ಪ.
ಅಳಬೇಡಪ್ಪ ಅಳಬೇಡಪ್ಪ.
ತಮ್ಮ ಮಾತು ನಾನು ಕೇಳಿಲ್ಲ ಯಪ್ಪ ಯಪ್ಪ, ನಾನು ರೊಕ್ಕದಗೋಸ್ಕರ ಮಾಡಿದ್ವಿ, ತಮ್ಮಗೆ ಹೇಳಿದೆಪ್ಪ, ನನ್ನ ತಮ್ಮ ನನ್ನ ಮಾತು ಕೇಳಲಿಲ್ಲ ಯಪ್ಪ ಯಪ್ಪ.
ಚಲೋ ಮಾಡಿದ್ರಲ್ಲಪ್ಪ, ಚಲೋ ಮಾಡಿದ್ರಿ.
ಇಲ್ಲ ಯಪ್ಪ ಯಪ್ಪ ಯಪ್ಪ, ತಮ್ಮ ಕೇಳಲಿಲ್ಲ ನನ್ನ ಮಾತು ಯಪ್ಪ.
ಇನ್ನೇನಪ್ಪ ಬಂಗಾರ.
ಸಲ ಹಿಂಗೆ ಮಾಡಿಯಪ್ಪ, ತಮ್ಮಿಗೆ ಹೇಳಿದೆ ನಾನು, ಕೇಳಲಿಲ್ಲ. ಆಯ್ತಪ್ಪ, ಆಗ್ಯದ ಹೋಗ್ಯದ, ಮನೆಗೆ ಒಮ್ಮೆ ನಡಿಯಪ್ಪ, ಬಾ ಯಪ್ಪ.
ಆಯ್ತಪ್ಪ, ಇನ್ನೇನು ಚಲೋ ಕೆಲಸ ಮಾಡಿರಲ್ಲ ನೀವು, ಹೋಗ್ರಿ, ನಾನು ಬರ್ತೀನಿ ನಿಧಾನ. ನನ್ನ ಮಗನ ಹೋಗಿ ನಾನು ನೋಡ್ಕೊಂಡು ಬರ್ತೀನಿ, ನೀವು ಹೋಗ್ರಿ.
ಹೋರಪ್ಪ ಹೋಗ್ರಿ.
ಬಾ ಅಣ್ಣ, ಅಪ್ಪ ಬರ್ತಾನ ಬಾ. ಸಂಜೆ ಹೊತ್ತು ಎಲ್ಲಿಗೆ ಹೋಗ್ತಾನ? ಹೊತ್ತು ಮುಳುಗಣ ತಾನೇ ಬರ್ತಾನ ಬಾ.
ಅಣ್ಣ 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 ಅಂತಿದ್ದಾನೆ. ಅಣ್ಣವ್ರು ಮಾಡಿದ್ರಲ್ಲ ಮೋಸ ನಿನಗ ಮಗನೇ. ಕೊಡಮ್ ಕೊಡಮ್ ಅಂದಿ, ನಾನೇ ಬೇಡ ಬೇಡ ಅಂದೆ. ಮೊದಲೇ ಹೇಳ ಮಂದಿ, ನಾನು ಹೇಳೋದು ಬೇಡ, ಎಲ್ಲಿಗೆ ಹೋಗ್ತಾರೆ ಕುಡಿತಾರ ಹಾಳು ಮಾಡ್ತಾರ, ಹಿಂದಾಡಿ ಕೊಡ ಮಂದಿ ಕೇಳಲ್ಲ ಈ ನನ್ನ ಮಕ್ಕಳು ಹಾಳು ಮಾಡಿಬಿಟ್ರಲ್ಲೇ ಯಪ್ಪ.
ತಮ್ಮ.
ಏನಣ್ಣ?
ತಮ್ಮ, ಮನಸ್ಸಿಗೆ ಯಾಕೆ ನೋವಾಕತ್ತದ? ತಮ್ಮನ್ನು ಕೊಲೆ ಮಾಡಿದ್ವಿ, ಬೇಜಾರಾಕತ್ತ. ಅಪ್ಪನ ಬಿಟ್ಟು ಹೋಗೋದು ಬೇಡ ತಮ್ಮ, ಮನ್ಸಿಗೆ ನೋವಾಕತ್ತದ ಅಪ್ಪನ ಬಿಟ್ಟು ಹೋಗೋದು. ಅಪ್ಪನ ಕರ್ಕೊಂಬರಮ್ ನಡಿ.
ನೋಡೋಣ ಮತ್ತೆ ಅಪ್ಪ ನಮ್ಮ ಮಾತು ಹಂಗ. ಆಯ್ತಣ್ಣ ಬಾ, ಅಪ್ಪಗೆ ರಿಕ್ವೆಸ್ಟ್ ಮಾಡ್ಕೊಂಡು ಹೋಗಿ ಕರ್ಕೊಂಡ್ ಬರಂ ಬಾ ಅಣ್ಣ.
ತಪ್ಪು ದೊಡ್ಡ ತಪ್ಪು ಮಾಡಿವಿ ತಮ್ಮ, ನಡಿ. ಯಪ್ಪ, ನಾನು
ಮಾಡೋದು ಮಾಡಿ ಇನ್ನೇನು ಆಯ್ತ್ರಲ್ಲಿ ಎಲ್ಲ ಹಾಳು ಮಾಡಿದ್ರಿ.
ತಮ್ಮನ ಮಾತು ಕೇಳಿಲ್ಲ, ಬಂಗಾರ ಸಾಕು ಕೊಲೆ ಮಾಡಿದ್ವಿ ತಮ್ಮ.
ಅಣ್ಣ ಅಳ ಸಾಕ್ ಬಿಡು, ಅಪ್ಪನ ಕರ್ಕ ಮನೆಗೆ ಕರ್ಕೊಂಡು ಹೋಗಮ್ ನಡಿ ಬಾ.
ಕೇಳಿ ಮಾಡಿ ನಿನ್ನ ಮಾತು ಕೇಳಿ ನಾನು ಮಾಡಿದಲ್ಲಿ ತಮ್ಮನ ಕೊಲೆ ಮಾಡಿದ್ವಿ.
ಆಗ್ಲಣ್ಣ ಆಗ್ಲಿ, ಮತ್ತೇನ್ ಮಾಡತ್ತೆ, ಆಗ್ಲ ಆಗ್ಲ ಆಗ್ಲಣ್ಣ.
ಬಂಗಾರ ತಗೊಂಬರಕತ್ ಬಂದೀವಂತ ನಿಮ್ಗೆ ಹೆಂಗ್ ಗೊತ್ತಾಯ್ತಲ್ಲಿ?
ಇವನು ಹೇಳಿದಪ್ಪ ನೀಚ.
ನೀನು ತಮ್ಮ ಮಾತಾಡೋದು ಗೋಡೆ ಚಾಟಿ ನಿಂತು ಕೇಳಿಸ್ಕೊಂಡಿನಪ್ಪ ನಾನು.
ಲೇ ಅದಾದಂತ ಅಷ್ಟೇ ಕೇಳಿಸ್ಕೊಂಡ್ರಿ ಲೇ, ಏನಾದ ಅವ್ನು ಏನಂದ ಮಾತಾಡಿದ ನಮ್ಮದು ಏನಾನ ಗೊತ್ತಾದೇನಲ್ಲೇ ನಿಮ್ಗ? ಅವ್ನು ಅಂದ್ರೆಗಿನ ಒತ್ತಾಗಿ ನಾವೇ ಹೋಗಿ ಬರಮ, 2 ಗಂಟೆ 12 1 ಗಂಟೆಲಿಂದ ಹೋಗಿ ಬರಮ.
ಅಲ್ಲಪ್ಪ, ಅಣ್ಣವ್ರಿಗೆ ಹೇಳಂತಾಗ ಏನಾಗ್ತದ, ಅವ್ರಿಗೆ ಒಂದು ಸ್ವಲ್ಪ ಕೊಡಮ್ಮ.
ಹೇಳೋದು ಬೇಡ, ಅವ್ರಿಗೆ ಮಾತ್ರ ಹೇಳ್ಬೇಡಪ್ಪ. ಅವ್ರೆಲ್ಲ ಇಲ್ಲಿಗೆ ಕುಡಿದು ಆಸ್ತಿ ಭಾಗ ಕೇಳ್ತಾರ, ಅದು ಮಾಡ್ತಾರೆ ಇದು ಮಾಡ್ತಾರೆ, ಬರೀ ಇಂಥದ್ದೇ ಆದವ್ರಲ್ಲಿ. ಅವ್ರಿಗೆ ಹೇಳಿದ್ರೆ ನಮ್ಗೆ ಅದೇನು ಒಂದು ಚೂರುನು ಮುಟ್ಕೊಡೋದಿಲ್ಲ ಅವರು. ಅವ್ರ ಲಂಗ್ರ ಅವ್ರಿಗೆ ಯಾಕೆ ಹೇಳ್ತಿದ್ದಿ? ಇರು, ನೀನು ಒಳ್ಳೆಯವನಿದ್ದಿ, ನೀನು ಅದೃಷ್ಟವಂತಿದ್ದಿ, ನೀನು ತಡ್ಕೋ, ನಾನೆಲ್ಲ ಮಾಡ್ತೀನಿ, ಎಲ್ಲರಿಗೂ ಸರಿ ಸಮ ಮಾಡಮು, ಆಯ್ತಿಲ್ಲ?
ಹಂಗಲ್ಲಪ್ಪ, ಈ ಮಕ್ಳು ಗಿಕ್ಳು ಇದಾವ, ಅವ್ರು ಸ್ವಲ್ಪ ಚಲೋ ಇರಲಿ, ಏನಾಗ್ತದ? ನಾನು ಇನ್ನೂ ಕಾಲೇಜ್ ಹೊಂಟೀನಲ್ಲ.
ನಾನು ಅವ್ರು ಕೆಟ್ಟೋಗಂತ ಹೇಳಿಲ್ಲ, ಎಲ್ಲರಿಗೂ ಸರಿ ಸಮ ಕೊಡಮು. ಅವ್ರು ನಾನು ನಿನ್ನ ಬುಟಾಕ್ ಮಾತಾಡ್ತಾರಪ್ಪ, ಅದಲ್ಲ ಅವ್ರು ಗಡ್ಡಿಗೇರ್ಯಾರ ಅನ್ಕೇಸಿ ಮಾತಾಡ್ತಾರ. ಆಗ್ಲಿ ಆಗ್ಲಿ, ಎಲ್ಲರಿಗೂ ಒಂದೇ ಸರಿ ಸಮ ಮಾಡಮ್ಮು. ಅವ್ರಿಗೆ ಒಂಥರ ಇವ್ರಿಗೆ ಒಂಥರ ಮಾಡೋದಿಲ್ಲ, ಹಂಗೆ ಮಾಡೋಕ್ಕೂ ಬರಂಗಿಲ್ಲಪ್ಪ. ಮಕ್ಳಂದ್ರೆ ಎಲ್ಲರೂ ಒಂದೇ ನನಗೆ ಮಾಡಮ್, ಎಲ್ಲರಿಗೂ ಮಾಡ್ತೀನಿ, ಎಲ್ಲರಿಗೂ ಸರಿ ಸಮ ಮಾಡಮ್. ಅದು ಇವಾಗ ತೋರಿಸಿದ್ರೆ ಅವ್ರು ಕುಡಿಯೋದು ಗಿಡ ಜಾಸ್ತಿ ಅದ, ಸುಮ್ಮನೆ ಹಾಳು ಮಾಡ್ತಾರ.
ಆಯ್ತು ಆಯ್ತು ಅಂಕಲ್, ಒಂದು ಸ್ವಲ್ಪ ಹೊತ್ತಾಗಿ ಅಂತ ಅಂಕಲ್.
ತಮ್ಮ ತಪ್ಪು ಮಾಡಿದೆ ತಮ್ಮ, ನಾನು ತಮ್ಮನ ಮಾತು ಕೇಳಿ ತಮ್ಮ.
ಬಿಟ್ರೇಲಿ.
ಯಪ್ಪ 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 ಯಪ್ಪ, ನಾ ತಪ್ಪು ಮಾಡಿದೆ ಯಪ್ಪ, ತಮ್ಮನ ಮಾತು ಕೇಳಿಲ್ಲ ನೋಡಲೇ ಅಪ್ಪ, ನಿನ್ನ ಮಾತು ಕೇಳಿ ನಾನು ಮಾಡಿ ಯಪ್ಪ
ಯಪ್ಪ ಎದ್ದೇಳಪ್ಪ, ಯಪ್ಪ ಎದ್ದೇಳಪ್ಪ, ಯಪ್ಪ ಎದ್ದೇಳಪ್ಪ, ಅಪ್ಪ ಎದ್ದೇಳಪ್ಪ, ಅಪ್ಪ.
ಯಪ್ಪ.
ಕಲಿಯುಗ ನೋಡ್ರಿ ಹೇಗಿದೆ. ದುಡ್ಡಿಗೋಸ್ಕರ ಆಸ್ತಿಗೋಸ್ಕರ ಸ್ವಂತ ತಮ್ಮನ್ನೇ ಕೊಲೆ ಮಾಡಿದರು. ದುಡ್ಡು ಗಳಿಸ್ಬೋದು, ಆದರೆ ತಮ್ಮನ್ನ ತರಕ್ಕೆ ಆಗಂಗಿಲ್ಲ.